ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. HarichittaSatya ಅಂತಕ್ಕಂತಹ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ಶ್ರಾವಣ ಮಾಸದ ವರಮಹಾಲಕ್ಷ್ಮಿ ಹಬ್ಬದನ್ನ ಮುಗಿಸಿ ನಾವು ರಕ್ಷಾಬಂಧನ ಮತ್ತು ಉಪಾಕರ್ಮ ಈ ಒಂದು ಸಂಭ್ರಮದ ಬಗ್ಗೆ ಮಾತಾಡುವಂತಹ ಪ್ರಯತ್ನ. ಈ ಉಪಾಕರ್ಮ ಮತ್ತು ಉತ್ಸರ್ಜನ ಅಂದ್ರೆ ಏನು ಅಂದ್ರೆ, ನಾವು ಈ ಶ್ರಾವಣ ಮಾಸದಲ್ಲಿ ಶ್ರಾವಣಿ ಅಂತ ಕರಿತೀವಿ. ಶ್ರವಣ ನಕ್ಷತ್ರ ಬರ್ತಕ್ಕಂತಹ ಈ ಪೌರ್ಣಮಿಯ ದಿವಸ ನದಿ ಸ್ನಾನಕ್ಕೆ ಹೋಗಿ ನದಿ ಸ್ನಾನವನ್ನು ಮಾಡಿಕೊಂಡು ಅಲ್ಲಿ ಮೃತಿಕಾ ಶೌಚ ಮತ್ತು ಗೋಮಯ, ಗೋಮೂತ್ರ, ಹಾಲು, ಮೊಸರು, ತುಪ್ಪ ಎಲ್ಲವನ್ನು ಕೂಡ ತಗೊಂಡು ನಲ್ಲಿ ಚಟ್ಟು ಅಂತ ಹೇಳಿ ಕರಿತೇವೆ. ಬೆಟ್ಟದ ನೆಲೆಯ ಚಟ್ಟನ್ನು ತಗೊಂಡು ಅದನ್ನೆಲ್ಲ ಮೈಗೆ ಸವರ್ಕೊಂಡು ನಾವು ಸೂರ್ಯೋದಯ ಪೂರ್ವದಲ್ಲೇ ನದಿ ತಡಕ್ಕೆ ಹೋಗಿ ನದಿಯ ಸಂಪ್ರಾರ್ಥನೆಯನ್ನ ಮಾಡಿಕೊಂಡು ಇವೆಲ್ಲ ಮೃತಿಕಾಲೇಪನಗಳನ್ನ ಮಾಡಿಕೊಂಡು ಗುರುಗಳ ಆಜ್ಞಾ ಪಡೆದು ನದಿ ಸ್ನಾನವನ್ನ ಮಾಡಿಕೊಂಡು ಬಂದು ನಾವು ಗುರುಗಳಿಗೆ ನಮಸ್ಕಾರ ಮಾಡಿ ಅಲ್ಲಿ ಉತ್ಸರ್ಜನ ಅಂತ ಕರೀತಾರೆ. ಏನು ಉತ್ ಅಂದ್ರೆ ಶ್ರೇಷ್ಠವಾಗಿರ್ತಕ್ಕಂತಹ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ, ಉಪನಿಷತ್ತುಗಳು, ವ್ಯಾಕರಣ, ಎಲ್ಲ ಛಂದಸ್ಸು, ನಿಘಂಟು ಎಲ್ಲ ಏನಿದೆ ಅದನ್ನೆಲ್ಲವನ್ನು ಕೂಡ ನಾವು ಗುರುಗಳಿಂದ ಒಂದು ಗುರುಗಳ ಶುಶ್ರೂಷೆಯನ್ನು ಮಾಡಿ ಗುರುಗಳಿಂದ ನಾವು ಅದನ್ನ ಪಡೆದಿರ್ತೇವೆ. ನಾವು ಹುಟ್ಟುವಾಗ ದೇವಋಣ, ಪಿತೃಋಣ, ಋಷಿ ಋಣ ಅಂತ ಮೂರು ಋಣವನ್ನ ಇಟ್ಕೊಂಡೇ ಪ್ರತಿಯೊಬ್ಬ ಜೀವಿಯು ಕೂಡ ಹುಟ್ಟೋದು. ಹಾಗಾಗಿ ಅವತ್ತಿನ ದಿವಸ ನದಿ ತೀರದಲ್ಲಿ ಗುರುಗಳಿಗೆ ನಮಸ್ಕಾರವನ್ನ ಮಾಡಿ ಅವರು ಹೇಳ್ಕೊಟ್ಟಂತಹ ಪಾಠವನ್ನ ಅವರಿಗೆ ಒಪ್ಪಿಸ್ತಕ್ಕಂಥದ್ದು, ಗುರುಗಳಿಗೆ ಅದನ್ನ ಒಪ್ಪಿಸ್ತಕ್ಕಂಥದ್ದು. ಒಪ್ಸೋದ್ ಮೇಲೆ ಉಪಾಕರ್ಮ ಅಂತ ಕರೀತಾರೆ. ಅಂದ್ರೆ ಆ ಗುರುಗಳಿಂದ ಮತ್ತೆ ಅದನ್ನ ಹೇಳಿಸ್ಕೊಳ್ಳೋದು. ನಾವು ಇಷ್ಟು ಒಂದು ಸಂವತ್ಸರಗಳಲ್ಲಿ ಪ್ರಾರಂಭದಿಂದ ಅವತ್ತಿನಿಂದ ಶ್ರಾವಣ ಮಾಸದವರೆಗೂ, ಶ್ರಾವಣದಿಂದ ಶ್ರಾವಣದವರೆಗೂ ಅವರ ಹತ್ರ ಏನೆಲ್ಲ ಕಲ್ತಿರ್ತೀವಿ ಅದನ್ನ ಅವರಿಗೆ ಒಪ್ಸ್ತಕ್ಕಂಥದ್ದು, ಮತ್ತೆ ಹೊಸದಾದಂತಹ ವಿಚಾರಗಳನ್ನ ಅವರಿಂದ ಮತ್ತೆ ಪುನಃ ಗ್ರಹಣ ಮಾಡ್ತಕ್ಕಂಥದ್ದು, ಮಾಡಿಕೊಂಡು ನಮ್ಮ ಜೀವನವನ್ನ ಸಾರ್ಥಕ ಮಾಡಿಕೊಳ್ತಕ್ಕಂಥದ್ದು. ಇದಕ್ಕೆ ಉತ್ಸರ್ಜನ ಮತ್ತೆ ಉಪಾಕರ್ಮ ಅಂತ ಹೇಳಿ ಕರೀತಾರೆ. ಇದರ ಜೊತೆಯಲ್ಲಿ ನಾವು ನವಕಾಂಡ ಋಷಿಗಳು, 9 ಋಷಿಗಳು, ಸಪ್ತ ಋಷಿಗಳು, ಹಾಗೆ ವಿಶ್ವಾಮಿತ್ರ ಪರಾಚರೌರ ಭೃಗವೋ ಅಗಸ್ಯ ಪುಲಸ್ಯ ಕ್ರತುಃ ಶ್ರೀಮಾನ್ ಅತ್ರಿ ಮರೀಚಿ ಕೌಂಸ ಪುಲಃ ಶಕ್ತಿರ್ವಸಿಷ್ಠೋಂಗಿರಾಹ ಮಾಂಡವ್ಯೋ ಜಮದಗ್ನಿ ಗೌತಮ ಭರದ್ವಾಜಾದಯಸ್ತಾಪಸಾಹ ಈ ರೀತಿ ಎಲ್ಲ ಸಪ್ತ ಋಷಿಗಳು, ನವಕಾಂಡ ಋಷಿಗಳ ಆಶೀರ್ವಾದ ನಮಗ ಆದಾಗ ಋಷಿ ಋಣದಿಂದ ಮುಕ್ತರಾಗಬಿಡುತ್ತೇವೆ. ಹಾಗಾಗಿ ನಾವು ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ವಾಕ್ಯ ಹೇಳ್ತಾನೆ, ಗೊತ್ತಲ್ಲ ನಿಮಗೆ? ಚಾತುರ್ವರ್ಣಂ ಮಯಾ ಸೃಷ್ಟಿಂ ಗುಣಕರ್ಮ ವಿಭಾಗಶಃ. 4 ವರ್ಣಾಶ್ರಮಗಳನ್ನು ಮಾಡಿದ್ದೇನೆ. ಆ 4 ವರ್ಣಾಶ್ರಮಗಳಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯಾದಿಗಳು ಇದೆಲ್ಲನೂ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಕೂಡ ವೇದಾಧ್ಯಯನವನ್ನ ಮಾಡಬೇಕು, ಶಾಸ್ತ್ರಾಧ್ಯಯನಗಳನ್ನ ಮಾಡಬೇಕು. ಹಾಗಾಗಿ ಭಗವಂತನನ್ನ ಕೊಂಡಾಡಬೇಕು. ನಾಲ್ಕನೇ ವರ್ಣದವರು ಇವರಿಗೆ ಸಹಕಾರವನ್ನ ಕೊಡಬೇಕು. ಅವರಿಗೆ ಸಹಕಾರವನ್ನು ಕೊಟ್ಟು ಅವ್ರ ಕಾರ್ಯವನ್ನ ಮಾಡ್ಕೊಳ್ಳೋದು ಯಶಸ್ಸಾಗೋದ್ರಲ್ಲಿ ಇವರು ನಮಗೆ ಸಹ ಪೂರಕರಾಗಿರಬೇಕು ಅಂತ. ಹೀಗೆ 4 ವರ್ಣದವರು ಕೂಡ ಹೀಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವೇದಾಧ್ಯಯನ, ವೇದ ಅಧ್ಯಾಯನ, ಅಧ್ಯಾಪನ, ಯಜ್ಞ, ಯಾಗ, ದಾನ, ಪ್ರತಿಗ್ರಹ ಈ ಷಟ್ಕರ್ಮಾನುಷ್ಠಾನಗಳನ್ನ ಮಾಡುವಾಗ ಬ್ರಾಹ್ಮಣರು ಕೆಲವರು ಮಾಡ್ತಾರೆ, ಕ್ಷತ್ರಿಯರು ಕೆಲವರು ಮಾಡ್ಬೇಕು ಮತ್ತು ವೈಶ್ಯರು ಕೆಲವನ್ನ ಮಾಡ್ತಾರೆ. ಹೀಗೆ ಪ್ರತಿಯೊಂದು ವರ್ಣದವರಿಗೂ ಕೂಡ ಅವರವರ ಸ್ವಕರ್ಮಣ ತ್ವಮಭ್ಯರ್ಚ ಸಿದ್ಧಿಂ ವಿಂದಂತಿ ಮಾನವ. ಮನುಷ್ಯನಾದವನು ಅವರವರ ವರ್ಣಾಶ್ರಮಕ್ಕೆ ತಕ್ಕ ಹಾಗೆ ಅನುಷ್ಠಾನವನ್ನ ಮಾಡ್ತಾ ಜೀವನವನ್ನ ಸಾರ್ಥಕ ಮಾಡ್ಕೋಬೇಕಂತೆ. ಅದಕ್ಕೋಸ್ಕರ ಋಷಿ ಋಣವನ್ನ ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ವೇದಾಧ್ಯಯನವನ್ನ ಮಾಡಿ, ಶಾಸ್ತ್ರಾಧ್ಯಯನವನ್ನ ಮಾಡಿ ನಾವು ಅದನ್ನ ಪಡೆದು ಪುನಃ ಗುರುಗಳಿಗೆ ಒಪ್ಪಿಸಿ ಅವರಿಂದ ಪುನಃ ನಾವು ಹೊಸದಾದಂತಹ ವೇದ ಉಪನಿಷತ್ತುಗಳನ್ನ ಹೊಸದಾಗಿ ಇನ್ನೊಮ್ಮೆ ಪ್ರತಿಗ್ರಹಣವನ್ನು ಮಾಡ್ತಕ್ಕಂಥದ್ದು ಉಪಾಕರ್ಮ ಮತ್ತು ಉತ್ಸರ್ಜನ. ಈ ಕರ್ಮವನ್ನ ಬ್ರಾಹ್ಮಣರು, ಕ್ಷತ್ರಿಯರು, ವೈಶ್ಯರು ಎಲ್ಲರೂ ಕೂಡ ಅನ್ನು ಮಾಡಿ ಋಷಿ ಋಣದಿಂದ ಮುಕ್ತರಾಗಿ ಋಷಿಗಳ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಹೇಳಿ ಕರಿತೇವೆ. ಮತ್ತೆ ಬರೀ ಗಂಡು ಮಕ್ಕಳು ಹೇಳಿದ್ರಿ, ಹೆಣ್ಮಕ್ಳು ಏನಪ್ಪಾ ಅಂದ್ರೆ ಮುಂದೆ ಬರತಕ್ಕಂತಹ ಋಷಿ ಪಂಚಮಿ ಅನ್ನೋ ದಿವಸದಲ್ಲಿ ಹೆಣ್ಮಕ್ಳು ನೀವು ಕೂಡ ಋಷಿಗಳ ಪೂಜೆ, ನದಿ ಪೂಜೆ, ಸ್ನಾನಗಳು ಎಲ್ಲವನ್ನು ಕೂಡ ಹೇಳುತ್ತೆ. ಅದು ಮುಂದಿನ ಸಂಚಿಕೆಯಲ್ಲಿ ಅದನ್ನ ತಿಳಿಸ್ತೇನೆ. ಋಷಿ ಪಂಚಮಿ ಹೆಣ್ಮಕ್ಳಿಗೆ ಋಷಿ ಋಣ ಪರಿಹಾರ ಮತ್ತು ಗಂಡು ಮಕ್ಕಳಿಗೆ ಉತ್ಸರ್ಜನ ಮತ್ತು ಉಪಾಕರ್ಮ, ಹಾಗೆ ಋಷಿಗಳ ಅನುಗ್ರಹಕ್ಕೆ ಪಾತ್ರರಾಗೋದಕ್ಕೆ ಅನುಕೂಲ ಆಗುತ್ತೆ. ಮುಂದೆ ನಾನು ಹೇಳತಕ್ಕಂಥದ್ದು ರಕ್ಷಾಬಂಧನ. ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು, ಇದನ್ನೆಲ್ಲ ಹೇಳ್ಕೊಂಡು ನಮ್ಮ ಒಗ್ಗಟ್ಟನ್ನ ಬಿಂಬಿಸುವಂತಹ, ನಮ್ಮಲ್ಲಿ ಒಬ್ಬರಲ್ಲೊಬ್ಬರ ಅನ್ಯೋನ್ಯತೆಯನ್ನ, ಬಾಂಧವ್ಯದ ಬೆಸುಗೆಯನ್ನ ಬೆಸೆಯೋದೇ ಈ ರಕ್ಷಾಬಂಧನ. ಈ ರಕ್ಷಾಬಂಧನದ ದಿವಸ ನಾವೆಲ್ಲ ಸಹೋದರ ಸಹೋದರಿಯರು ಒಂದು ಕಡೆಗೆ ಸೇರಿ ಪರಸ್ಪರ ಹಸ್ತಲಾಘವನ್ನ ಕೊಡ್ತೇವೆ. ಹಸ್ತಲಾಘವನ್ನ ಕೊಟ್ಟು ಅವರನ್ನ ವಾತ್ಸಲ್ಯದಿಂದ, ಅಭಿಮಾನದಿಂದ ಅವರುಗಳಿಗೆ ರಕ್ಷಾಬಂಧನವನ್ನ ಮಾಡ್ತಾರೆ. ಈ ರಕ್ಷಾಬಂಧನ ಅನ್ಯೋನ್ಯತೆಯ ಸಂಕೇತ ಆಗಿದೆ. ಅದಕ್ಕೋಸ್ಕರವಾಗಿ ನಾವು ಒಗ್ಗಟ್ಟನ್ನ ಬಿಂಬಿಸ್ತಕ್ಕಂತಹ, ಮಾನವೀಯತೆಯನ್ನ ತೋರಿಸ್ತಕ್ಕಂತಹ, ಅವಿನಾಭಾವ ಸಂಬಂಧಗಳನ್ನ ತೋರಿಸ್ತಕ್ಕಂಥದ್ದೇ ಈ ರಕ್ಷಾಬಂಧನ. ಅಣ್ಣ ತಮ್ಮಂದಿರು, ಅಕ್ಕ ತಂಗಿ, ಸಹೋದರ ಸಹೋದರಿಯರು, ಸ್ನೇಹಿತರು ಈ ಒಂದು ರಕ್ಷಾಬಂಧನವನ್ನು ಮಾಡಿಕೊಳ್ಳೋದ್ರಿಂದ ಅವರಿಗೆ ಪರಸ್ಪರ ತ್ರಿಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾನ್ ಮೃತ್ಯೋರ್ಮುಕ್ಷೇಯ ಮಾಮೃತಾತ್.
ಅದರಲ್ಲಿ ಆ ರಕ್ಷಾಬಂಧನದ ಆ ದಾರದಲ್ಲಿ ತ್ರಿಮೂರ್ತಿಗಳ ಸಂಕೇತ, ಬ್ರಹ್ಮ, ವಿಷ್ಣು, ಮಹೇಶ್ವರರ ವಿಶೇಷ ಸನ್ನಿಧಾನ ಇರುತ್ತೆ. ಅವರು ಲಕ್ಷ್ಮೀದೇವಿ, ಪಾರ್ವತಾದೇವಿಯರು ಮತ್ತೆ ವಿಶೇಷವಾಗಿ ಸರಸ್ವತಿ ದೇವಿಯರ ಅನುಗ್ರಹದಿಂದ ಆ ರಕ್ಷಾಬಂಧನದತಕ್ಕಂತಹ ಅಭಿಮಾನಿ ದೇವತೆಗಳು ನಮಗೆ ಸುಖೇ ದುಃಖೇ ಸಮೀಕೃತ್ವ ಲಾಭಾಲಾಭೌ ಜಯಾಜಯ, ಸುಖ ದುಃಖ ಲಾಭ ನಷ್ಟ ಜಯ ಅಪಜಯ ಪರಾಜಯಗಳಲ್ಲಿ ಒಬ್ಬರನ್ನೊಬ್ಬರು ನಾವು ಒಗ್ಗಟ್ಟಾಗಿ ಇರೋದಕ್ಕೆ ಸಂಕೇತವಾಗಿ ಈ ಒಂದು ರಕ್ಷಾಬಂಧನವನ್ನ ನಾವು ಈ ಪೌರ್ಣಮಿಯ ದಿವಸ ಮಾಡ್ಕೊಳ್ತಾ ಇದ್ದೇವೆ. ಹಾಗಾಗಿ ಉಪಾಕರ್ಮ, ಉತ್ಸರ್ಜನ, ರಕ್ಷಾಬಂಧನ ಪ್ರತಿಯೊಬ್ಬರೂ ಕೂಡ ಇದು ಅತ್ಯಂತ ಅವಶ್ಯಕವಾಗಿ ಆಚರಣೆಯನ್ನ ಮಾಡಿಕೊಂಡು ಸಹೋದರತ್ವ ಬಾಂಧವ್ಯವನ್ನ ಪಡ್ಕೊಳ್ಳಿ ಅಂತ ಹೇಳೋದ್ರೊಳಗೆ ನಾನು ತುಂಬಾ ಹೆಮ್ಮೆಯಿಂದ ನಿಮ್ಗೆ ಹೇಳ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. HarichittaSatya ಅಂತಕ್ಕಂತಹ ಈ ಯೂಟ್ಯೂಬ್ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಪರಿಚಯಸ್ಥರು, ಸ್ನೇಹಿತರು, ನೆಂಟರು, ಇಷ್ಟು ಬಂಧು ಬಳಗ ಎಲ್ಲರಿಗೂ ಕೂಡ ಇದನ್ನು ತಿಳಿಸಿ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತನ ಹೇಳ್ತಾ ಇದ್ದೀನಿ.